ಶ್ರೀಚಕ್ರ ಅಂದರೆ ದಾರಿದ್ರ್ಯ ನಿವಾರಣೆ ಮತ್ತು ಶಕ್ತಿ.
ಸಾಕಷ್ಟು ಇದು ಇಸ್ಲಾಮಿಕ್ ಒಂದು ಆರ್ಕಿಟೆಕ್ಚರ್ ತರ ಮಾಡಿದ್ದಾರೆ ಅಂತ.
ಇಲ್ಲ, ಅದು ಒಂದು ದೊಡ್ಡ ತಪ್ಪು ಕಲ್ಪನೆ.
ಶಿವಂದ ಮೂರ್ತಿ ಮಾಡ್ತಾರೆ, ಆಮೇಲೆ ಒಂದು ಶಿವಂದ ಮುಖ ಮಾಡ್ತಾರೆ, ಲಿಂಗಕ್ಕೆ ಅದರಲ್ಲಿ 9 ಧಾನ್ಯ ಇರ್ತೈತಿ. ಏನಪ್ಪಾ ಅಂತ
ಈ ಮಾಟ ಮಂತ್ರಗಳನ್ನ ಮಾಡ್ತಾರೆ, ಅವೆಲ್ಲವನ್ನ ದೂರ ಮಾಡತಕ್ಕಂತ ಒಂದು ಶಕ್ತಿ ಈ ಒಂದು ಶ್ರೀಚಕ್ರ ಅಂಕಿತ ಸುಂದರೇಶ್ವರನಲ್ಲಿದೆ. ಗರ್ಭಗುಡಿ, ನಂದಿ ಮಂಟಪ ಮತ್ತು ಸಭಾಭವನ ಅಂದ್ರೆ ಈ ರೀತಿ ಕಟ್ಟಿದ್ದು ಹೊಯ್ಸಳ ಮತ್ತು ಚಾಲುಕ್ಯರ ಕಾಲದಲ್ಲಿ ಕಟ್ಟಿದ್ದು. ಈಗ
ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನಮ್ಮ ಹೊಸ ವಿಡಿಯೋದಾಗ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ. ನೀವು ನೋಡಿರ್ಬೋದು ನಮ್ಮ ದೇಶ ಒಳಗ 12 ಜ್ಯೋತಿರ್ಲಿಂಗ ಅದಾವು. ಅದ್ರಲ್ಲಿ ಎಲ್ಲವೂ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಇರೋದು ನೀವು ನೋಡಿರ್ಬೋದು. ಆದ್ರ ನಾ ನಿಮ್ಗೊಂದು ತೋರ್ಸೋ ಇಂಥ ಒಂದು ಶಿವಲಿಂಗ ಐತಲ್ಲ, ಅದ್ರ ಮೇಲೆ ಶ್ರೀ ಚಕ್ರ ಅನ್ನೋದು ಒಂದು ಚಕ್ರ ಇದೆ. ಅದು ಯಾಕ ಆ ರೀತಿ ಚಕ್ರ ಮಾಡಿದಾರೆ ಅಂದ್ರೆ, ಶಿವ ಶಕ್ತಿ ಎರಡೂ ಒಂದೇ, ಅಂದ್ರೆ ಪಾರ್ವತಿ ಶಿವ ಎರಡು ಒಂದೇ ಲಿಂಗದಲ್ಲಿ ಕಾಣ್ಬೇಕಂತ ಆ ರೀತಿ ಒಂದು ಮಾಡಿದ್ದಾರೆ. ಮತ್ತ ಆ ಲಿಂಗದ ದರ್ಶನ ಮಾಡೋದ್ರಿಂದ ದಾರಿದ್ರ್ಯತೆ ಎಲ್ಲ ಹೊರಟೋಗುತ್ತಂತೆ. ಇಲ್ಲಿ ಬಂದವರಿಗೆ ಬಹಳಷ್ಟು ಜನರಿಗೆ ಒಳ್ಳೇದಾಗತ್ತಂತ. ಆಮೇಲೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದ ಶ್ರೀ ಯಡಿಯೂರಪ್ಪ ಅವರು ಕೂಡ ಇಲ್ಲಿ ಬಂದು ಒಂದ್ಸರ್ತಿ ಆಶೀರ್ವಾದನ ಪಡ್ಕೊಂಡ್ ಹೋಗಿದ್ದಾರಂತೆ. ಇದು ಪಡ್ಕೊಂಡ್ ಹೋಗಾನೇ ಅವರು ಮಿನಿಸ್ಟರ್ ಆಗಿದ್ರಂತ ಇಲ್ಲಿ ಹೇಳ್ತಾರೆ. ಸೊ ಈ ವಿಡಿಯೋ ಯಾರಾದ್ರೂ ನೋಡ್ತಿದ್ರ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬರ್ರಿ, ಆ ಒಂದು ಶಿವಲಿಂಗ, ಅಪರೂಪ ಶಿವಲಿಂಗ ತೋರಿಸ್ತೀನಿ, ಹೋಗೋಣ. ಇಲ್ಲಿ ಪುರಾತನ ಕಾಲದ ಮೂರ್ತಿಗಳು ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ಯಾಕಂದ್ರೆ ಇವು ಒಳಗಡೆ ಇಡೋಕೆ ಆಗಲ್ಲ, ಪೂಜೆ ಮಾಡೋಕ್ಕೂ ಆಗಲ್ಲ, ಯಾಕಂದ್ರೆ ಇವೆಲ್ಲ ಮೂಕಾಗಿದೆ. ಇಲ್ಲಿ ನೋಡ್ಬೋದು, ಕೆಲವೊಂದು ಲಿಂಗ ಇದು ಡ್ಯಾಮೇಜ್ ಆಗಿದೆ. ಇದು ಗಣಪತಿ ಮೂರ್ತಿ, ಇದು ಸುಮಾರು ಒಂದ್ 800-900 ವರ್ಷಗಳ ಹಳೆಯ ಮೂರ್ತಿಗಳಾಗಿದ್ದಾವೆ ಇವೆಲ್ಲ. ಆಮೇಲೆ ದೇವಸ್ಥಾನದ ಹೆಸರು ಸುಂದರೇಶ್ವರ ದೇವಸ್ಥಾನ ಅಂತ. ಒಳಗಡೆ ಹೋಗೋಣ, ತೋರಿಸ್ತೀನಿ ಬರ್ರಿ. ಇದೇನ್ ಕಾಣ್ತಾ ಇದೆಯಲ್ಲ, ಇದು ಒಂದು ದೀಪಸ್ತಂಭ. ಒಳಗಡೆ ಇರುವಂತ ಶಿವಲಿಂಗ ಒಂದು ಸಾವಿರಾರು ವರ್ಷಗಳ ಹಳೆಯದಾದ ಶಿವಲಿಂಗ ಇದೆ ಅದು. ಆಕ್ಚುಲಿ ಹೇಳ್ಬೇಕಂದ್ರೆ ನಿಮ್ಗೆ ಏಕಶಿಲಾ ನಂದಿ ಇದು, ಒಂದೇ ಕಲ್ಲಿನಲ್ಲಿ ಕೆತ್ತಿರುವಂತ ನಂದಿ ಇದು. ಬಜರಂಗ್ ಬಲಿಯ ಒಂದು ಮೂರ್ತಿ ಇದೆ, ನೋಡ್ಬೋದು ಇಲ್ಲಿ. ಆದಿಲ್ ಶಾಹಿ ಅವರ ಹತ್ರ ರುಕ್ಮಾಂಗ ಪಂಡಿತರು ಅಂತೇಳಿ ಅವರು ಅಲ್ಲಿ ವೈದ್ಯರಾಗಿದ್ರು. ಅವರ ಒಂದು ಸಾಮ್ರಾಜ್ಯದಲ್ಲಿ ಒಂದು ಫೇಮಸ್ ವೈದ್ಯರಾಗಿದ್ರು. ಸೊ ಅವರು ಕೂಡ ಇಲ್ಲಿ ಇದೇ ಒಂದು ಜಾಗದಲ್ಲಿ ತಪಸ್ಸು ಮಾಡಿದ ಸ್ಥಳ ಆಗಿದೆ ಫ್ರೆಂಡ್ಸ್. ಇದು ಚಾಲುಕ್ಯರ ಕಾಲದ ದೇವಸ್ಥಾನ ಆಗೈತಂತಾನೂ ಹೇಳ್ತಾರೆ. ಬಟ್ ಇದನ್ನ ಜೀರ್ಣೋದ್ಧಾರ ಮಾಡಿದ್ದು, ಇದು ಇವಾಗ ಇಷ್ಟೊಂದು ಚೆನ್ನಾಗಿ ಮಾಡಿದ್ದು ಆದಿಲ್ ಶಾಹಿ ಅವರು ಹೇಳ್ತಾರೆ. ಆದಿಲ್ ಶಾಹಿ ಅವರು ಬಂದು ಇದನ್ನ ಜೀರ್ಣೋದ್ಧಾರ ಮಾಡಿ ಇದನ್ನ ಅವರ ಒಂದು ಸ್ಟೈಲ್ದಾಗ ಈ ಒಂದು ದೇವಸ್ಥಾನ ಕಟ್ಟಿದಾರ ಅಂತಾನೂ ಹೇಳ್ತಾರೆ. ಆಮೇಲೆ ಇನ್ನೊಂದು ಇದ್ರಲ್ಲಿ ಕೂಡ ಹೇಳ್ತಾರೆ, ಚಾಲುಕ್ಯರ ಕಾಲದ ಒಂದು ದೇವಸ್ಥಾನ ಇಲ್ಲಿ ದರ್ಬಾರ್ ರಾಜ ಮನೆತನ ಅಂತ ಒಬ್ರು ಇದ್ರಂತೆ, ಅವರು ಇದನ್ನ ಇನ್ನೊಂದ್ ಸ್ವಲ್ಪ ಜೀರ್ಣೋದ್ಧಾರ ಮಾಡಿದಾರಂತಾನು ಹೇಳ್ತಾರೆ. ಬಟ್ ಯಾವ್ದು ಇದ್ರಲ್ಲಿ ಸರಿಯಾಗಿದೆ ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ. ನಿಮ್ಗೇನಾದ್ರೆ ಗೊತ್ತಿತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ಏನ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಖಾಲಿ ಖಾಲಿ ಆಗಿದೆ. ಆಕ್ಚುಲಿ ಇಲ್ಲಿ ಶ್ರಾವಣ ಸೋಮವಾರ, ಆಮೇಲೆ ಶಿವರಾತ್ರಿ ದಿನ, ಕಾರ್ತಿಕ ಮಾಸದಲ್ಲಿ ಇದೇನು ಇಷ್ಟು ಕಾಣ್ತಾ ಇದೆಲ್ಲ ಖುಲ್ಲ ಖುಲ್ಲ ಜಾಗ, ಇದಿಷ್ಟು ಕಂಪ್ಲೀಟ್ ಆಗಿ ಫುಲ್ ರಶ್ ಇರುತ್ತೆ ಫ್ರೆಂಡ್ಸ್. ಅಲ್ಲಿ ಹೊರಗಡೆ ರೋಡ್ ಏನ್ ಕಾಣ್ತಾ ಇದೆಲ್ಲ ಅಲ್ಲಿವರೆಗೂ ಕಂಪ್ಲೀಟ್ ರಶ್ ಇರುತ್ತೆ, ಪಾಳಿ ಬಹಳ ಇರುತ್ತೆ ಅವಾಗ. ಅವಾಗೆ ಇಲ್ಲಿ ಸ್ಪೆಷಲ್ ದಿನ ಅಂದ್ರೆ ಅವಾಗೆ ನೀವು ನೋಡ್ಬೋದು. ಏನಪ್ಪಾ ಅಂದ್ರೆ 9 ಧಾನ್ಯಗಳನ್ನ ಯೂಸ್ ಮಾಡಿ ಒಂದು ಮೂರ್ತಿಯನ್ನ ರೆಡಿ ಮಾಡ್ತಾರೆ. ಶಿವಂದ ಮೂರ್ತಿ ಮಾಡ್ತಾರೆ, ಆಮೇಲೆ ಒಂದು ಶಿವಂದ ಮುಖ ಮಾಡ್ತಾರೆ, ಲಿಂಗಕ್ಕೆ ಅದರಲ್ಲಿ 9 ಧಾನ್ಯ ಇರ್ತೈತಿ. ಏನಪ್ಪಾ ಅಂದ್ರೆ ಬೇಳಿ, ಅಕ್ಕಿ, ಚೆನ್ನಂಗಿ ಬೇಳಿ, ಕಡ್ಲಿ ಬೇಳೆ, ಹಿಂಗೆಲ್ಲ 9 ಧಾನ್ಯಗಳನ್ನ ಯೂಸ್ ಮಾಡಿ ಒಂದು ಲಿಂಗ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಏನಪ್ಪಾ ಅಂದ್ರೆ ಇನ್ನೊಂದು ಬೆಣ್ಣೆ, ಮೊಸರು, ಅಕ್ಕಿ, ಆಮೇಲೆ ತುಪ್ಪ, ಬಾಳೆಹಣ್ಣು ಎಲ್ಲ ಸೇರಿ ರಾತ್ರಿ 12 ಗಂಟೆಗೆ ಅದನ್ನ ಮೂರ್ತಿ ರೆಡಿ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಿ ಆ ಮೂರ್ತಿ ನೀವು ನೋಡ್ಬೇಕಾದ್ರೆ ಕಾರ್ತಿಕ ಮಾಸಕ್ಕೆ ಬರ್ಬೇಕು, ಇವಾಗಂತೂ ನೋಡಕ್ ಸಾಧ್ಯ ಇಲ್ಲ. ಒಂದು ನೋಡ್ಬೋದು ಏನಪ್ಪಾ ಅಂದ್ರೆ ಶಿವನ ಮೇಲೆ ಶ್ರೀಚಕ್ರ ಇರುವುದೊಂದು ಅದ್ಭುತ ಒಂದು ಶಿವಲಿಂಗನ್ನ ನೀವು ನೋಡ್ಬೋದು ಫ್ರೆಂಡ್ಸ್. ಅದನ್ನ ಇವಾಗ ಆಚಾರ್ಯರು ಹೊರಗಡೆ ಹೋಗಿದ್ದಾರಂತೆ. ಆಕ್ಚುಲಿ ನಾವು ಮಧ್ಯಾಹ್ನ ಬಂದಿದೀವಿ, ಇಲ್ಲಿ ಸಾಯಂಕಾಲ ಮತ್ತು ಬೆಳಗ್ಗೆ ಬಂದ್ರೆ ಇಲ್ಲಿ ನೀವು ನೋಡ್ಬೋದು. ಬಟ್ ನೀವು ಬಂದ್ರೆ 5 ಗಂಟೆ ಮೇಲೆ ಬನ್ನಿ, ಬೆಳಗ್ಗೆ ಬರೋದಿತ್ತಂದ್ರೆ 10 ಗಂಟೆ ಒಳಗಡೆ ಬನ್ನಿ. ಸೊ ಆ ಒಂದು ನಿಮ್ಗೆ ದೃಶ್ಯನ ತೋರಿಸ್ತೀನಿ. ಇವಾಗ ಪೂಜಾರಿ ಆಚಾರ್ಯರು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವಾಗ ಬರೋಣ, ಅದನ್ನ ಲಾಕ್ ಅನ್ನ ಓಪನ್ ಮಾಡಿ ನಿಮ್ಗೆ ಒಳಗಡೆ ಹೋಗಿ ತೋರಿಸ್ತೀನಿ ಒಳಗಡೆ ಇನ್ನೂ ಏನೇನಿದೆ ಅಂತ. ಸೊ ಇಲ್ಲೇ ಒಂದು ಬಾವಿ ಇದೆ ಅಂತ ಹೇಳ್ತಾ ಇದ್ದಾರೆ, ಆ ಬಾವಿ ಕೂಡ ತೋರಿಸ್ತೀನಿ ಬನ್ನಿ. ದೇವಸ್ಥಾನದ ಒಂದು ಆವರಣದಲ್ಲಿ ಇದೊಂದು ಹಳೆಯ ಕಾಲದ ಬಾವಿ, ಅಂದ್ರೆ ಆವಾಗಿನ ಕಾಲದಲ್ಲೇ ಇದು ಬಾವಿ ಇತ್ತು. ಈಗ ಇದನ್ನ ಸ್ವಲ್ಪ ಪ್ರೊಟೆಕ್ಷನ್ ಆಗಿ ಒಂದು ಕೆಬ್ಬಣದ ಒಂದು ತಂತಿ ಬಿಟ್ಟಿದ್ದಾರೆ ಒಳಗಡೆ ನೋಡ್ಬೋದು. ಇವಾಗೂ ನೀರಿನ ಒಂದು ಅವಶೇಷಗಳನ್ನ ಕಾಣುತ್ತೆ ಇಲ್ಲಿ ನೋಡ್ಬೋದು. ಇನ್ನೂ ಆದ್ರೂನು ನೀರಿದೆ, ಎಷ್ಟೊಂದು ವರ್ಷಗಳಾದ್ರೂನು ನೀರಿದೆ. ಈ ಶಿವನ ಒಂದು ಅದ್ಭುತವಾದ ಮೂರ್ತಿ, ಶಾಲಿಗ್ರಾಮದಲ್ಲಿ ಕೆತ್ತಿರುವಂತ ಮೂರ್ತಿ ಇದು. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ, ಒಂದು ಡಿಫ್ರೆಂಟ್ ಆಗಿ ಮೂರ್ತಿ ಇದೆ ಇದು. ಈ ಮೂರ್ತಿ ಯಾವ್ದಂತ ನಿಮ್ಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ಫ್ರೆಂಡ್ಸ್, ಇಲ್ಲೊಬ್ರು ಅಣ್ಣವರು ಹೇಳಿದ್ರು ನಮ್ಗ, ಅಲ್ಲಿ ಒಳಗಡೆ ಒಂದು ಪುರಾತನ ಕಾಲದ್ದೇ ಒಂದು ಗಣಪತಿಯ ಒಂದು ಮೂರ್ತಿ ಇದೆ ಅಂತ ಹೇಳಿದ್ರು. ಅದನ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ಇವ್ರೇನ್ ನೋಡ್ತಾ ಇದಾರಲ್ಲ ಇಲ್ಲಿ ಅವರು, ಇವ್ರ ಅಣ್ಣವರು, ಇವ್ರ ಹೆಸರು ಬಬ್ಲು ಅಂತ. ಇವರೇ ನಮ್ಗೆ ಇದು ದೇವಸ್ಥಾನ ಇರೋದನ್ನ ತೋರಿಸಿದ್ರು. ಬನ್ನಿ ಸ್ನೇಹಿತರೆ, ಮತ್ತು ತೋರಿಸ್ತೀನಿ ನಿಮ್ಗೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ ಒಳಗಡೆ ಇರೋದು ಮೂರ್ತಿ ಪುರಾತನ ಕಾಲದ್ದು, ಆದ್ರೆ ಇದನ್ನ ಗುಡಿ ಇವಾಗ ಕಟ್ಟಿದ್ದಾರೆ. ಒಂಥರ ಡಿಫ್ರೆಂಟ್ ಆಗಿದೆ ಅಲ್ಲ ಇದು ದೇವಸ್ಥಾನ. ಯಾರಾದ್ರೂ ಈ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಸ್ನೇಹಿತರೆ. ಬರೇ ವಿಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬೇ ಮಾಡೋದಿಲ್ಲ. ಸಬ್ಸ್ಕ್ರೈಬ್ ಮಾಡ್ರಿ. ಇಂಥವು ಇನ್ನೂ ಸಾಕಷ್ಟು ದೇವಸ್ಥಾನಗಳು ಬಿಜಾಪುರದಲ್ಲಿ ಬಹಳಷ್ಟಿದೆ, ಐತಿಹಾಸಿಕ ಸ್ಥಳಗಳು ಬಹಳಷ್ಟಿದೆ, ಯಾರಿಗೂ ಗೊತ್ತಿರ್ಲಾರ್ದಂಥವು ಸಂಗತಿಗಳು ಬಹಳಷ್ಟಿದೆ. ಅದನ್ನು ಕೂಡ ನಿಮ್ ಮುಂದೆ ಇಡ್ತೀವಿ.
ಫ್ರೆಂಡ್ಸ್, ದೇವಸ್ಥಾನದ ಮೇಲೆ ಹೋಗೋಣ ಅಂತ ಅಣ್ಣ ಸ್ವಲ್ಪ ವ್ಯವಸ್ಥೆ ಮಾಡಿಕೊಟ್ರು ನಮ್ಗೆ. ಇಲ್ಲಿ ನೋಡ್ಬೋದು, ಸ್ಟೆಪ್ ಅನ್ನ ಇದು ಹಾಕೊಟ್ಟಿದ್ದಾರೆ ನಿಚ್ಚುಣ್ಕಿ. ಹೋಗೋಣ ಬನ್ನಿ. ದೇವಸ್ಥಾನದ ಮೇಲಿನ ಒಂದು ದೃಶ್ಯ ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ. ಹಿಂದೂ ದೇವಾಲಯ ಇತ್ತ, ದೇವಸ್ಥಾನ ಇತ್ತಂದ್ರೆ ಅದ್ರ ಮೇಲೆ ಒಂದು ಗೋಪುರ ಇರುತ್ತೆ. ಆದ್ರೆ ಈ ದೇವಸ್ಥಾನದ ವಿಶೇಷತೆನೇ ಇದು, ಇದ್ರ ಮೇಲೆ ಎಲ್ಲೂ ಗೋಪುರನೇ ಇಲ್ಲ, ನೋಡ್ಬೋದು. ಆದ್ರೆ ಇದೊಂದು ಡಿಫ್ರೆಂಟ್ ಆಗಿರೋ ದೇವಸ್ಥಾನ. ಈ ಒಂದು ಜಾಗಕ್ಕ ನೀವು ಬರ್ಬೇಕಂದ್ರೆ ಇದು ಯಾವ ರೂಟಿಗೆ ಬರುತ್ತಂದ್ರೆ, ಯಾವ ಏರಿಯಾ ಅಣ್ಣ ಇದು? ಅರಣ್ಯ ಶಿಕಾರಿ ಓಣಿ ಅಂತ ಇದು. ಅಂದ್ರೆ ಇದು ಸ್ಟೇಷನ್ ರೋಡಿಗೆ ಹೋಗೋ ಹಾದಿಗೆ ಇಲ್ಲಿ ದೊಡ್ಡದಾಗಿ ಒಂದು ಬೋರ್ಡ್ ಹಾಕಿದ್ದಾರೆ, ಸುಂದರೇಶ್ವರ ದೇವಸ್ಥಾನ ಅಂತೇಳಿ ಕಮಾನ್ ಹಾಕಿದ್ದಾರೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಒಂದು ಲೆಫ್ಟಿಗೆ ಒಂದು ಇದು ಇದೆ, ಒಂದು ಕಾರ್ನರ್ ಇದೆ. ಎರಡು ಕಡೆ ಕಾರ್ನರ್ ಇದೆ, ಲೆಫ್ಟ್ ರೈಟ್, ರೈಟ್ ಕಡೆ ಬರ್ಬೇಕು ನೀವು. ಬಂದ್ರೇನೆ ಇದು ಅದ್ಭುತವಾದಂತ ಒಂದು ದೇವಸ್ಥಾನ ನೀವು ನೋಡ್ಬೋದು ಫ್ರೆಂಡ್ಸ್. ದೇವಸ್ಥಾನದಲ್ಲಿ ಒಳಗಡೆ ಎಂಟ್ರಿ ಆದಾಗ ಇಲ್ಲಿ ದೇವಸ್ಥಾನದಲ್ಲಿ ಬಹಳಷ್ಟು ಶಾಂತ ವಾತಾವರಣ ಇರೋದ್ರಿಂದ ಒಂಥರ ಏನೋ ಪಾಸಿಟಿವ್ ಎನರ್ಜಿ ತರ ಬರ್ತಾ ಇದೆ. ಇಲ್ಲೇ ಒಂದು ಗುಹೆ ಇದೆ ಅಂತೆ. ಅದು ಎಲ್ಲಪ್ಪ ಅಂದ್ರೆ ಗೋಲ್ ಗುಮ್ಮಟ್ ಇದೆ ಅಲ್ಲ, ಆ ಗೋಲ್ ಗುಮ್ಮಟ್ಗೆ ಡೈರೆಕ್ಟ್ ಗುಹೆಯಿಂದ ಹೋಗ್ಬೋದು, ಅಂದ್ರೆ ಸುರಂಗ ಮಾರ್ಗದಿಂದ ಹೋಗ್ಬೋದು. ಅದು ಇಲ್ಲಿ ನಮ್ಮ ಫ್ರೆಂಡ್ ತೋರಿಸ್ತಾ ಇದ್ದಾರೆ. ಫ್ರೆಂಡ್ಸ್, ಇಲ್ಲೇನ್ ನೋಡ್ತಾ ಇದ್ರಲ್ಲ, ಇದು ಸುರಂಗ ಮಾರ್ಗ. ಇದು ಇಲ್ಲಿಂದಾನೇ ಡೈರೆಕ್ಟ್ ಗೋಲ್ ಗುಮ್ಮಟ್ಗೆ ಹೋಗ್ತಿತ್ತು. ಇವಾಗ ಇಲ್ಲೆಲ್ಲ ಕಸ ಏನೇನೋ ಹಾಕಿ ಎಲ್ಲ ಬಂದ್ ಬಿದ್ದಿದೆ ಇದು. ಅಂದ್ರೆ ಇನ್ನೂ ಒಳಗ ಇದು ಇರ್ಬೋದಲ್ಲ ಅಣ್ಣ, ನೀವು ಗುಮ್ಮ ಐತಿ ಆದ್ರೆ.
ಗುಮ್ ಐತನ. ಮ್ಯಾಗ ಐತನ, ಆ ಕಡೆ ಒಳಗೆ.
ಹ್ಮ್ ಹ್ಮ್ ಹ್ಮ್
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಚೈತನ್ಯ ನಮಾಮಿ. ನಮಃ ಪಾರ್ವತೀಪತಿ ಹರ ಹರ ಮಹಾದೇವ ಶಂಭೋ. ಕರ್ಪೂರಕಮಹಾನೀರಾಂಜನ ದೀಪಂ ಸಮರ್ಪಯಾಮಿ.
ನೀವು ಕೂಡ ಇಲ್ಲಿಂದನೇ ಇವಾಗ ಸಾಯಂಕಾಲದ ಒಂದು ಪೂಜೆ ಆಗಿದೆ, ಇಲ್ಲಿಂದಾನೇ ದರ್ಶನ ಪಡ್ಕೊಳ್ಳಿ. ಅದೇ ರೀತಿ ಒಂದು ಮಂಗಳಾರತಿಯನ್ನ ತಗೊಳ್ಳಿ, ನಿಮ್ಗೆ ತೋರಿಸ್ತೀನಿ. ಸೊ ಇವಾಗ ಆಚಾರ್ಯರು ಈ ಒಂದು ದೇವಸ್ಥಾನ ಬಗ್ಗೆ ಆಯ್ತು, ಆಮೇಲೆ ಈ ಒಂದು ಶಿವಲಿಂಗ, ಅಪರೂಪದ ಶಿವಲಿಂಗ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ತಾರೆ, ಬನ್ನಿ ಕೇಳೋಣ.
ಓಂ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಈ ಒಂದು ದೇವಸ್ಥಾನ ಬಿಜಾಪುರದ ಪ್ರಾಚೀನ ದೇವಸ್ಥಾನ. ಕ್ರಿಸ್ತ ಶಕ 1265ರಲ್ಲಿ ಸ್ಥಾಪನೆಯನ್ನ ಮಾಡಲಾಗಿದೆ ಎಂದು ಉಲ್ಲೇಖಿಸಲಾಗಿದೆ. ಆದರೆ ನಿಖರವಾದಂತಹ ಮಾಹಿತಿ ಈ ಒಂದು ದೇವಸ್ಥಾನದ ಬಗ್ಗೆ ಎಲ್ಲೂ ನಮಗೆ ದೊರೆತಿಲ್ಲ. ಆದ ಕಾರಣ ಅಷ್ಟೊಂದು ನಿಖರವಾಗಿ ತಮಗೆ ಈ ಒಂದು ವಿಷಯವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಒಂದು ಶಿವನ ದೇವಸ್ಥಾನ ಅಂದ್ರೆ ಶಿವನ ಪೆಂಡಿಕೆ ಮೇಲೆ ತಾವು ನೋಡಬಹುದು, ಇಲ್ಲಿ ಶ್ರೀಚಕ್ರವನ್ನ ಕೆತ್ತಲಾಗಿದೆ. ಶ್ರೀಚಕ್ರ ಅಂದರೆ ದಾರಿದ್ರ್ಯ ನಿವಾರಣೆ ಮತ್ತು ಶಕ್ತಿ ಸಹಿತ ಶಿವನನ್ನ ಇಲ್ಲಿ ಸ್ಥಾಪಿಸಲಾಗಿದೆ. ಒಂದು ಮೂಲದ ಪ್ರಕಾರ ಆದಿಶಂಕರರು ಈ ಒಂದು ಭಾಗದಲ್ಲಿ ಬಂದಾಗ ಅವರು ಇಲ್ಲಿಯೂ ಆಯ್ದು ಹೋಗಿರಬಹುದು ಅಂತ ಉಲ್ಲೇಖ ಇದೆ. ಆದ್ರೆ ಅವರ ಒಂದು ಕ್ರಿಸ್ತ ಶಕ 758. ಹೀಗಾಗಿ ಅಷ್ಟೊಂದು ನಿಖರವಾಗಿ ನಿಮಗೆ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಶಂಕರರು, ಆದಿಶಂಕರರು ಈ ಧೂಳಖೇಡದ ಶಂಕರಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಅವರೇ ಮಾಡಿರಬಹುದು. ಅಂದ್ರೆ ಶ್ರೀಚಕ್ರದ ಮಹತ್ವವನ್ನು ತಿಳಿಸಿಕೊಟ್ಟವರೇ ಆದಿಶಂಕರರು. ಹೀಗಾಗಿ ಶ್ರೀಚಕ್ರವನ್ನ ಇಲ್ಲಿ ಸ್ಥಾಪಿಸಲಾಗಿದೆ. ಶ್ರೀಚಕ್ರದ ಮಹತ್ವ ಅಂದ್ರೆ ದಾರಿದ್ರ್ಯ ನಿವಾರಣೆ ಮತ್ತು ಶಕ್ತಿಯನ್ನು ಕೊಡ್ತಕ್ಕಂಥದ್ದು. ಮತ್ತು ಯಾರಿಗೆ ತಮ್ಮ ಈ ಮಾಟ ಮಂತ್ರಗಳನ್ನ ಮಾಡ್ತಾರೆ ಅವೆಲ್ಲವನ್ನ ದೂರ ಮಾಡತಕ್ಕಂತ ಒಂದು ಶಕ್ತಿ ಈ ಒಂದು ಶ್ರೀಚಕ್ರಾಂಕಿತ ಸುಂದರೇಶ್ವರನಲ್ಲಿದೆ. ಇದು ಶ್ರಾವಣ ಮಾಸ ಮತ್ತು ಅದೇ ರೀತಿ ಶಿವರಾತ್ರಿಯಲ್ಲಿ ಕಿಲೋಮೀಟರ್ ಗಟ್ಟಲೆ ಒಂದು ಪಾಳೆಯನ್ನ ಹಚ್ಚಿ ಸರದಿ ಸಾಲಿನಲ್ಲಿ ನಿಂತು ತಮ್ಮ ದರ್ಶನವನ್ನ ಮಾಡ್ತಾರೆ. ಅದೇ ರೀತಿ ಶ್ರಾವಣದ 4 ಸೋಮವಾರಗಳು ಹಾಗೂ ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ಬುತ್ತಿ ಪೂಜೆ, ಮಹಾಪೂಜೆ ಹೀಗೆ ಪೂಜೆಯನ್ನ ಮಾಡಲಾಗುತ್ತದೆ.
ಮಂಗಳಾರತಿಯನ್ನ ತಗೊಳ್ಳೋಣ ಬನ್ನಿ. ಆದಿಲ್ ಶಾಹಿ ಅವರು ಈ ಒಂದು ದೇವಸ್ಥಾನಕ್ಕೆ ಒಂದು ಏನೋ ಪುನರ್ ಇದನ್ನ ಮಾಡಿದಾರೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇಲ್ಲ, ಇದು ಯಾವುದೇ ತರದ ಆದಿಲ್ಶಾಹಿಗೂ ಮತ್ತು ಈ ದೇವಸ್ಥಾನಕ್ಕೂ ಸಂಬಂಧ ಇಲ್ಲ. ಈ ದೇವಸ್ಥಾನ ಅಂದ್ರೆ ಅವ್ರಿಗಿಂತ ಮೊದಲು ಆದಿಲ್ಶಾಹಿಗಳು ಬಂದು ಈಗ 400 ವರ್ಷ ಆಯ್ತು ನಮ್ಮ ಬಿಜಾಪುರಕ್ಕೆ.
ಹ್ಮ್
ಅದೇ ಮೂಲದಲ್ಲಿ ದರ್ಬಾರದವರು ಕೂಡ ಇಲ್ಲಿ ಬಂದಿದ್ದಾರೆ.
ಹ್ಮ್
ದರ್ಬಾರ್ ಫ್ಯಾಮಿಲಿಯ ಒಂದು ಅಂಡರ್ದಲ್ಲಿ, ಅಂದ್ರೆ ಅವರ ಅಧಿಕಾರದಲ್ಲಿ, ಅಂದ್ರೆ ಧರ್ಮದರ್ಶಿಯಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆದಿಲ್ಶಾಹಿ ಇದಕ್ಕೆ ಯಾವುದೇ ತರದಿಂದ ಆದಿಲ್ಶಾಹಿಗೆ ದರ್ಬಾರ್ದವರು ಸಾಲ ಕೊಟ್ಟಾರೆ. ಹೀಗಾಗಿ ದರ್ಬಾರ್ದವರು ಅದನ್ನು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಓಕೆ ಓಕೆ.
ಹಿಂಗಾಗಿ ಅವರೇ ಮಾಡಿದಂತ, ದರ್ಬಾರ್ದವರೇ ಮಾಡಿದಂತ ಒಂದು ಇದು ಪುನರುತ್ಥಾನ.
ಪುನರುತ್ಥಾನ. ಇದು ಆಚಾರ್ಯ, ಅದೇ ರೀತಿ ಮೇಲೆ ಯಾವುದೇ ನಾವು ದೇವಸ್ಥಾನ ನೋಡ್ತೀವಿ, ಅಲ್ಲಿ ಮೇಲೆ ಒಂದು ಗೋಪುರ ಇರುತ್ತೆ, ಬಟ್ ಇದಕ್ಕೆ ಗೋಪುರ ಇಲ್ಲ.
ಇಲ್ಲ, ಇದು ಏನಾಗಿದೆ, ಗೋಪುರಗಳು ಮೊದಲು ಇದ್ದಿರ್ಬೋದು, ಆದ್ರೆ ಔರಂಗಜೇಬನ ಕಾಲದಲ್ಲಿ ಅಂದ್ರೆ ಮೂರ್ತಿ ಖಂಡನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಎಲ್ಲ ದೇವಸ್ಥಾನಗಳು ಅವ್ರು ಮುಚ್ಚಿಟ್ಟಾರೆ.
ಓಹೋ ಓ
ನಮ್ಮ ಹಿಂದೂ ಇದ್ರ ಪ್ರಕಾರ ಅವ್ರು ಮುಚ್ಚಿಟ್ಟು ಬಿಟ್ಟಾರೆ.
ಹಾ
ಔರಂಗಜೇಬನ ಆಡಳಿತ ಮುಗಿದ ಮೇಲೆ ಮತ್ತೆ ಇವುಗಳನ್ನು ಓಪನ್ ಮಾಡ್ಯಾರ.
ಹೌದಾ?
ಹಿಂಗಾಗಿ ದೇವಸ್ಥಾನಗಳು ಅಷ್ಟೊಂದು ಬೆಳಕಿಗೆ ಬಂದಿದ್ದಿಲ್ಲ. ಇತ್ತಿತ್ತಲಾಗಿ ಆ ದೇವಸ್ಥಾನ ಬಂದವೆ. ಈ ದೇವಸ್ಥಾನ ನೋಡ್ರಿ ನೀವು, ಗರ್ಭಗುಡಿ, ನಂದಿ ಮಂಟಪ ಮತ್ತು ಸಭಾಭವನ ಅಂದ್ರೆ ಈ ರೀತಿ ಕಟ್ಟಿದ್ದು ಹೊಯ್ಸಳ ಮತ್ತು ಚಾಲುಕ್ಯರ ಕಾಲದಲ್ಲಿ ಕಟ್ಟಿದ್ದು.
ಹ್ಮ್ ಸರಿ,
ಈಗಿನ ಕಾಲದವ್ರು ಹಿಂಗ್ ಕಟ್ಟೋದಿಲ್ಲ, ನಿಮಗೆ ನೇರವಾಗಿ ಕಟ್ತಾರೆ ದೇವಸ್ಥಾನಗಳನ್ನ.
ಹೌದು.
ಈ ಗರ್ಭಗುಡಿ ತಳಗ, ನಂದಿ ಮಂಟಪ ಮ್ಯಾಲೆ, ಮತ್ತೆ ಸಭಾ ಮಂಟಪ ತಳಗ. ಈ ಒಂದು ಇದು ಚಾಲುಕ್ಯ ಮತ್ತು ಹೊಯ್ಸಳರ ಕಾಲದಲ್ಲಿ ಇತ್ತು.
ಹ್ಮ್
ಈಗ ಅದು ಸಹ ಅಂದ್ರೆ ಔರಂಗಜೇಬ ಮತ್ತು ಆದಿಲ್ ಶಾಹಿ ಆಗಲಿ ಆ ಕಾಲದಲ್ಲಿ ಗುಡಿ ಇಲ್ಲ, ಅದಕ್ಕೆ ಪೂರ್ವಿ ಕಾಲದ ಗುಡಿ, ಸಂಬಂಧ ಏನೂ ಇಲ್ಲ.
ಸರಿ. ಹಾ, ಇದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಆದ್ರೆ ಆಚಾರ್ಯ, ಅದೇ ರೀತಿ ಇಲ್ಲಿ ನಾವು ಕಮಾನುಗಳು ನೋಡ್ತೀವಿ. ಕೆಲವೊಂದಿಷ್ಟು ಇಲ್ಲಿ ಟೂರಿಸ್ಟ್ ಗೈಡ್ ಇರ್ತಾರಲ್ಲ, ಅವರು ಕೂಡ ಹೇಳಿದ್ದಾರೆ ಸಾಕಷ್ಟು ಇದು ಇಸ್ಲಾಮಿಕ್ ಒಂದು ಆರ್ಕಿಟೆಕ್ಚರ್ ತರ ಮಾಡಿದ್ದಾರೆ ಅಂತ.
ಇಲ್ಲ, ಅದು ಒಂದು ದೊಡ್ಡ ತಪ್ಪು ಕಲ್ಪನೆ ನಮ್ಮ ಎಲ್ಲರಲ್ಲೂ ಆಗಿದೆ ಈ ಇತಿಹಾಸದ ಕಾರಣ ಪ್ರಕಾರ.
ಓಕೆ,
ಇತಿಹಾಸಕಾರರು ನೇರವಾಗಿ ನಿದ್ದಂತ ಒಂದು ಕಥೆಯನ್ನು ಯಾರು ಹೇಳಿಲ್ಲ.
ಯಾರು
ಈ ಒಂದು ನಿಮಗೆ ಡಿಸೈನ್ ಅಂದ್ರೆ ಆರ್ಟ್ ಏನದ, ಇದು ಮೂಲತಃ ಹಿಂದೂಗಳ ಒಂದು ಆರ್ಟ್.
ಹಿಂದೂ ಒಂದು ಆರ್ಕಿಟೆಕ್ಚರ್.
ನೀವು ಮುಸಲ್ಮಾನರು ಯಾವಾಗ ಬಂದಾರ ಅದನ್ನ ವಿಚಾರ ಮಾಡ್ಕೊರಿ.
ಹ್ಮ್.
ಆ ಮುಸಲ್ಮರಿಗಿಂತ ಮೊದಲಾದ ದೇವಸ್ಥಾನಗಳು ನೋಡ್ರಿ, ಅವು ಸಹಿತ ಇದೇ ರೀತಿ ಕಮಾನವ.
ಓಹೋ,
ಅದು ಮಂದಿಗೆ ಅಂತ ಕಲ್ಪನೆ ಕಮಾನ್ ಕಾರಣ ಮುಸ್ಲಿಮ್ಸ್ ಆಟ ಇಲ್ಲ, ಇಸ್ಲಾಮಿಕ್ ಒಂದು ಸ್ಟ್ರಕ್ಚರ್.
ಇಸ್ಲಾಮಿಕ್ ಒಂದು.
ನೀವು ನೋಡ್ರಿ, ನಮ್ಮ ಹಿಂದೂ ದೇವಾಲಯ ಚೌಕ ಬಂದು ಕಮಾನ್ ತಗೊಂಡಾರ, ಯಾರು ಅದನ್ನ ಗಣನೆ ತಗೊಳಂಗಿಲ್ಲ.
ಹಾ ಹಾ, ಸರಿ ಸರಿ.
ಚೌಕ್ ಮಾಡ್ಯಾರ, ಚೌಕ್ ಮಾಡಿ ನಡು ಕಮಾನ್ ತಗೊಂಡಾರ.
ಹ್ಮ್ ಹ್ಮ್.
ಹೀಗಾಗಿ ಅದು ಹಿಂದೂ ಆಟ ಅಂದ್ರೆ ಈಗ ಇದು ಏನ್ ನಿಮಗೆ ಇಲ್ಲಿ ಕಾಣ್ತಲ್ಲ, ಇದು ಪ್ರತಿಧ್ವನಿಸುವುದು, ಇದು ನಮ್ಮದೇ ಅದು ಮೂಲತಃ.
ಓಹೋ, ನಮ್ಮ ಹಾ ಹಾ.
ಅಂದ್ರೆ ನಾವಿಲ್ಲಿ ಈಕೋ ಆಗ್ತಂದ್ರೆ ಈ ಒಂದು ನೆಗೆಟಿವಿಟಿ ಅಥವಾ ಪಾಸಿಟಿವಿಟಿ ಇದು ಆಗ್ಬೇಕಾದ್ರೆ ಈ ಒಂದು ಇದು ಬೇಕು.
ಓಹೋ,
ಮಂತ್ರ ಅನ್ನುವ ಹೊತ್ನ್ಯಾಗಾಗಲಿ ಅದು ನಮಗ್ ಒಳ್ಳೆ ತರಂಗಗಳ ಇದು ಆಗ ಉತ್ಪತ್ತಿಯಾಗಿ ಕಂಪನ ಉಂಟಾಗತ್ತೆ.
ಹಾ ಹಾ ಹಾ. ಇದು ತರಂಗಗಳನ್ನ ಇದು ಆಗುತ್ತದೆ. ಓ,
ಆ ಉದ್ದೇಶ ಹಿಂದೂಗಳಿಂದ ಅಥವಾ ನಮ್ಮ ಸನಾತನ ಧರ್ಮದಿಂದ ಬಂದಂಥದ್ದು, ಯಾವುದೇ ತರದ ಇಸ್ಲಾಮಿಕ್ ಇದು ಅಲ್ಲ.
ಬಂದಂಥದ್ದು ಇದು ಅಲ್ಲ. ಸರಿ ಆಚಾರ್ಯ, ಅದೇ ರೀತಿ ಹೇಳ್ತಾರೆ ಇಲ್ಲಿ ಒಂದು ಅಂದ್ರೆ ಸುರಂಗ ಮಾರ್ಗ ಇದೆ ಅಂತ, ಇದು ರಾಜರಿಗೆ ಹೋಗೋಕೆ ಬರೋಕೆ ಅಂತ.
ಇಲ್ಲ, ಅದನ್ನು ಹೇಳ್ತೀನಿ. ಈಗ ನಿಮಗೆ ನೀವು ನೋಡ್ಬೋದು, ಆದಿಲ್ ಶಾಹಿ ಹಿಂದೂ ದೇವರಿಗೆ ನಡ್ಕೋತಿದ್ದವ. ಇಬ್ರಾಹಿಂ ಎರಡನೇ ಆದಿಲ್ ಶಾಹಿ, ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ.
ಹ್ಮ್ ಹ್ಮ್.
ನೀವು ಇಬ್ರಾಹಿಂ ರೋಜಾದಿಂದ ತೊರವಿಗೆ ಹೋಗ್ರಿ, ಮಾರ್ಗದ ಯಾವುದೇ ದೇವಸ್ಥಾನದಿಂದ ಹೋಗ್ರಿ, ಪುರಾತನ ದೇವಸ್ಥಾನ ಮಾರ್ಗಗಳು.
ಹೌದೌದು.
ಈಗ ನಮ್ದೊಂದು ಬಾವಿ ಅದ ಇಲ್ಲಿ, ಆ ಬಾವಿ ಹೆಂಗದ ಅಂದ್ರೆ ನಿಮ್ಗೆ ಎಲ್ಲಿ ಸಿಗುದಿಲ್ಲ ಅದು ಕೆಳಗೆ ಹೋದ್ರಿ ಅಂದ್ರೆ ಅಷ್ಟು ಆಳವಾಗಿ ಅದು.
ಹಾ ಹಾ. ಹ್ಮ್. ಹೌದೌದು.
ಆ ರೀತಿ ಅವ ದೇವಸ್ಥಾನಕ್ಕೆ ಬರುವತ್ನಾಗ ಅಲ್ಲಿ ಹಿಂದೂ ರಾಜರು ಏನಂದಾರ, ನೀವು ಮೇಲ್ಗಡೆಯಿಂದ ಬಂದಿ ಅಂದ್ರ ನಿಮ್ಮ ಧರ್ಮದವರು ವಿರೋಧ ಮಾಡ್ತಾರ, ಅದಕ್ಕೆ ನೆಲಮಾಳಿಗೆ ನಿರ್ಮಾಣ ಮಾಡ್ಕೊಂಡಾರ.
ಓಹೋ, ಆ ಒಂದು ಉದ್ದೇಶದ ಸಲುವಾಗಿ ಆ ರೀತಿ ಮಾಡಿದ್ರು.
ನೆಲಮಾಳಿಗೆ ನಿರ್ಮಾಣ ಮಾಡ್ಕೊಂಡ್ರು ನೆಲ ಹಾದಿ ಒಳವರ್ಗ ಸುರಂಗ ಮಾರ್ಗಗಳನ್ನ ಅನ್ವಯಿಸಿ ಹೋಗ್ತಿದ್ರು.
ಹೌದೌದು.
ಈಗ ನೀವು ತೊರವಿಗೆ ಹೋಗುದು, ಇಬ್ರಾಹಿಂ ರೋಜಾದಾಗ ಇಳಿದ್ರೆ ಸೀದಾ ತೊರವಿಗೆ ಹೋಗ್ತೀರಿ. ಬಟ್ ಈಗ ಅದು ಪರಿಸ್ಥಿತಿ ಕೆಟ್ಟದ, ಯಾಕಂದ್ರೆ ಎಲ್ಲ ಅಲ್ಲಲ್ಲೇ ಇದು ಆಗಿ ಹೋಗ್ಯಾವು.
ಹಾ, ಅಲ್ಲಲ್ಲೇ ತೆಗ್ಗಡ್ಡಿ ಇವಾಗ ಎಲ್ಲ ಇದು ಆಗಿದೆ.
ಹೋಗ್ಯಾವು. ಹಿಂಗಾಗಿ ಅದು ಇದಾಗ್ಯದ. ಆ ರೀತಿಯಿಂದ ಅದ್ರ ಸಹಿತ ಇದೆ. ಈಗ ನೀವು ನರಸಿಂಹ ದೇವಸ್ಥಾನ, ಅದು ನರಸಿಂಹದೇವ್ರ ದೇವಸ್ಥಾನ.
ಹ್ಮ್.
ಆಕ್ಚುಲಿ ನರಸಿಂಹ ದೇವಸ್ಥಾನ ಅಲ್ಲ, ನರಸಿಂಹ ಸರಸ್ವತಿಗಳ ದೇವಸ್ಥಾನ.
ಹಾ
ಬಸ್ ಸ್ಟ್ಯಾಂಡ್ ಮುಂದೆ ಏನದಲ್ಲ ಅಲ್ಲಿ ಆದಿಲ್ ಶಾಹಿ ಮಗಳಿಗೆ ಆರೋಗ್ಯ ತಪ್ಪಿದಾಗ ಅವು ದತ್ತಾತ್ರೇಯಲ್ಲಿ ಪ್ರಕಟ ಆಗ್ಯಾರ, ನರಸಿಂಹ ಸರಸ್ವತಿಗಳು ಪ್ರಕಟ ಆದ ಜಾಗ ಅದು.
ಹಾ ಹಾ. ಹ್ಮ್. ಓ,
ಹಿಂಗಾಗಿ ಮಂದಿ ಬಾಯಿಗೆ ಏನಾಗ್ಬಿಟ್ಟದ ನರಸಿಂಹರ ಗುಡಿ.
ನರಸಿಂಹ.
ಹಿಂಗ ಕೆಲವೊಂದು ಇತಿಹಾಸಗಳು ತಿರುಚಾರ ನಮ್ಮಲ್ಲಿ.
ಸರಿ.
ಮೂಲವಾಗಿ ಇತಿಹಾಸಕಾರರು ಕೂಡ ಮೂಲ ಉದ್ದೇಶ ಇಟ್ಕೊಂಡು ಅವರು ಏನ್ ಮಾಡ್ಯಾರ, ತಾವು ಸ್ಟಡಿ ಮಾಡಾಕ ಇಸ್ಲಾಮಿಕ್ ಇದ್ರು ಇಸ್ಲಾಮಿಕ್ ಪದ್ಧತಿ ಅಂತ ಹೇಳ್ಕೊತ ಹೋಗ್ಬಿಟ್ಟಾರೆ.
ಹಾ. ಓ, ಈ ರೀತಿ ಆಗಿದೆ ಆಚಾರ್ಯ.
ಈ ರೀತಿಯಾಗಿ ನಮ್ಮ ಸನಾತನ ಧರ್ಮದ ಕೆಲವೊಂದು ವಿಷಯಗಳನ್ನ ಮುಚ್ಚಿಟ್ಟಾರೆ.
ಮುಚ್ಚಿಟ್ಟಾರೆ. ಒಂದು ನಮ್ಮ ಒಂದು ವ್ಯೂವರ್ಸ್ ಆಯ್ತು, ಸಬ್ಸ್ಕ್ರೈಬರ್ಸ್ ಆಯ್ತು, ಒಂದು ನಿಜವಾದ ಒಂದು ಇತಿಹಾಸ ಹೇಳ್ಬೇಕಂತ ನಿಮ್ಗೆ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ.
ಹೌದ, ಅದನ್ನೇ ಹೇಳ್ತಾನೆ. ಈಗ ಎಲ್ಲವೂ ಇಂಟರ್ನೆಟ್ ಮುಖಾಂತರ ನೋಡೋದ್ರಿಂದ ಇಂಟರ್ನೆಟ್ ಎಲ್ಲವೂ ಸತ್ಯ ಅಲ್ಲ. ನಾವು ಅಪ್ಲೋಡ್ ಮಾಡಿದ್ದೆ ಇಂಟರ್ನೆಟ್, ನಾವೇ ಅಪ್ಲೋಡ್ ಮಾಡ್ಲಿಕ್ಕೆ ಇಂಟರ್ನೆಟ್ ಬರೋದಿಲ್ಲ.
ಹೌದೌದು ಹೌದೌದು.
ಹಿಂಗಾಗಿ ಕೆಲವೊಂದು ತಪ್ಪು ಕಲ್ಪನೆಗಳು ಕೊಟ್ಟಾರೆ.
ಸರಿ ಸರಿ. ಈ ಒಂದು ಶಿವಲಿಂಗಕ್ಕೆ ನಾವು ಏನೋ ಮನ್ಸಲ್ಲಿ ಅನ್ಕೊಂಡ್ರೆ ಆವಾಗ್ಲೇ ಆಗ್ಬಿಡುತ್ತಂತ ಹೇಳ್ತಾರೆ.
100ಕ್ಕೆ 100ರಷ್ಟು ಆಗುತ್ತೆ.
ನಾನು ಬಹಳಷ್ಟು ಕೇಳಿದ್ದೀನಿ ಆಚಾರ್ಯರು ನಾನು.
ಹೌದು
ಹೀಗಾಗಿ ನಾವು ಒಂದು ಶಿವಲಿಂಗ ದರ್ಶನ ಇದು ಫಸ್ಟ್ ಟೈಮ್ ನಾವು ಇಲ್ಲಿ ಬರೋದು.
ಹೌದು. ಇಲ್ಲ ಇಲ್ಲ, ಅನೇಕ ತರ ಜನ ಬರ್ತಾರೆ.
ಆ ಒಂದು ಉದ್ದೇಶದಿಂದ ನಿಮ್ದು ಒಂದು
ನೀವು ಸೋಮವಾರ ಬಂದ್ರೆ ಅಂದ್ರೆ ನಿಮ್ಗೆ ಅನೇಕ ಜನರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ, ತಮಗಾದ ಅನುಭವ.
ಮಾಹಿತಿ ಕೊಡಿ.
ಸೋಮವಾರ ದಿವಸ ಜನಸಂಖ್ಯೆ ಬಹಳ ಇರ್ತದ, ಅವತ್ತು ನಿಮ್ಗೆ ಅನುಭವ ಸಿಗ್ಬೋದು.
ಹಾ,
ಅಂದ್ರೆ ಭಕ್ತರ ಒಂದು ಅಭಿಪ್ರಾಯ ಕೇಳಿದ್ರೆ ಮತ್ತೆಷ್ಟು ನಿಮಗೆ ಅನುಕೂಲ ಆಗುತ್ತೆ ಅಷ್ಟೇ.
ಹೌದು. ಸರಿ ಸರಿ, ಧನ್ಯವಾದಗಳು. ಸೊ ಫ್ರೆಂಡ್ಸ್, ಅದೇ ರೀತಿ ಗರ್ಭಗುಡಿಯಲ್ಲಿ ಇಲ್ಲಿ ಒಂದು ವಿಘ್ನೇಶ್ವರನ ಅಂದ್ರೆ ಗಣಪತಿಯ ಒಂದು ಸಣ್ಣ ಒಂದು ವಿಗ್ರಹ ಇದೆ, ನೋಡ್ಬೋದು.
ಹೊರಗಡೆ ಆಚಾರ್ಯರು ಎಲ್ಲ ಹೇಳಿದ್ರು ಈ ದೇವಸ್ಥಾನ ಬಗ್ಗೆ. ಈ ದೇವಸ್ಥಾನದ ನಿಜವಾದ ಇತಿಹಾಸ ಏನಪ್ಪಾ ಅಂದ್ರೆ, ಇಲ್ಲಿ ಆದಿಶಂಕರಾಚಾರ್ಯರು ಬಂದು ಸ್ಥಾಪನೆ ಮಾಡಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಬಟ್ ಇತಿಹಾಸ ಅಂದ್ರೆ ಇರ್ಬೋದು, ಇದ್ದಿರ್ಬೋದು ಅಂತ ಈ ರೀತಿ ನಾವು ಊಹೆ ಮಾಡ್ಬೋದು ಅಷ್ಟೇ.
ಗರ್ಭಗುಡಿ ಫ್ಲಕ್ಸ್ ಕೊಡ್ತಾರೆ, ಬಟ್ ಅದ್ರ ಪಕ್ಕದ
ನಿಜವಾದ ಏನ್ ನಡೆದಿದೆ ಅಂತ ನಾವಾದ್ರೂ ಆವಾಗಿನ ಕಾಲದಲ್ಲಿ ನೋಡಿಲ್ಲ.
ಪುರಾತನ ದೇವಸ್ಥಾನ 3 ಬರ್ತಾರೆ, ಬಸವೇಶ್ವರ ಗರ್ಭಗುಡಿ, ಅಷ್ಟು
ಸೊ ಶಾಸನಗಳು ಇತ್ತಂದ್ರೆ ಇದ್ರ ಬಗ್ಗೆ ಇನ್ನೂ ಅಷ್ಟು ತಿಳ್ಕೊಬೋದಾಗಿತ್ತು. ಬಟ್ ಇಲ್ಲಿ ಶಾಸನ ಏನು ನಮ್ಗೆ ಕಂಡು ಬಂದಿಲ್ಲ. ಸೊ ಆಚಾರ್ಯರು ಹೇಳಿದ್ದು ಪ್ರಕಾರ ಈ ರೀತಿನೂ ಆಗಿರ್ಬೋದು, ಬಟ್ ನಾವು ತಿಳ್ಕೊಂಡಿರೋ ಪ್ರಕಾರ ಆ ರೀತಿನೂ ಆಗಿರ್ಬೋದು.
ಅದು ಹಳೆ
ಯಾವುದೂ ಸ್ಪಷ್ಟವಾಗಿ ಇಲ್ಲ ಇಲ್ಲಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ.
ಜನಸಂಖ್ಯೆ
ಇದೇ ರೀತಿ ಹೊಸ ಹೊಸ ವಿಡಿಯೋ ಮೂಲಕ ನಿಮ್ಗೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ.
ಮೊದಲು ಯಾರ್ಯಾರು
ಸೊ ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.
ಆಮೇಲೆ.